Hello everyone, welcome to RK Study Info YouTube channel. So finally ಯಾರೆಲ್ಲ ಈ ಒಂದು ಅತಿಥಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ವೇಟ್ ಮಾಡ್ತಾ ಇದ್ರಿ, ಸೊ ನೋಟಿಫಿಕೇಶನ್ ಆಗಿದೆ, ನೋಡ್ತಾ ಇರ್ಬೋದು. ಬಿಬಿಎಂಪಿ ವಲಯದ ಫಸ್ಟ್ ಗ್ರೇಡ್ ಕಾಲೇಜ್ ಹಾಗೆ PG centre ಏನಿದೆ, ಸ್ನಾತಕೋತ್ತರ ಕೇಂದ್ರ ಹಾಗೆ first grade college GFGC Bengaluru. So ಈ ಒಂದು ಬಿಬಿಎಂಪಿ ವಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಿಗೆ ನೋಟಿಫಿಕೇಶನ್ ಆಗಿದೆ, ಅತಿಥಿ ಸಹಾಯಕ ಪ್ರಾಧ್ಯಾಪಕರಿಗೆ. ಸೊ ನೋಡ್ತಾ ಇರ್ಬೋದು, ಯಾರೆಲ್ಲ ಆಸ್ ಅ ಗೆಸ್ಟ್ ಫ್ಯಾಕಲ್ಟಿಯಾಗಿ ನೀವು ಸೇರ್ಕೊಳ್ತೀರಾ, ನಿಮಗೆ 30,897, 30,897 ರೂಪಾಯಿ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಯಾವೆಲ್ಲ ಹುದ್ದೆಗಳಿದಾವೆ ನೋಡ್ತಾ ಇರ್ಬೋದು, ಯಾವೆಲ್ಲ ಹುದ್ದೆಗಳಿದಾವೆ, ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ, ಲಾಸ್ಟ್ ಡೇಟ್ ಏನು, ಪ್ರತಿಯೊಂದನ್ನ ಏನೆಲ್ಲ ಗೈಡ್ಲೈನ್ಸ್ಗಳನ್ನ ಇವರು ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು, ಷರತ್ತುಗಳು. ಸೊ ಇವೆಲ್ಲದ್ರ ಬಗ್ಗೆ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಗೆಸ್ಟ್ ಫ್ಯಾಕಲ್ಟೀಸ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಈ ಒಂದು 2025-26ನೇ ಅಕಾಡೆಮಿಕ್ ಇಯರ್ಗೆ, ಅಂದ್ರೆ ಇದೇ ಒಂದು ಅಕಾಡೆಮಿಕ್ ಇಯರ್ಗೆ ಬಿಬಿಎಂಪಿ ವಲಯದ ಫಸ್ಟ್ ಗ್ರೇಡ್ ಕಾಲೇಜಸ್ ಏನಿದೆ, ಕಾಲೇಜ್ ಏನಿದೆ, ಹಾಗೆ ಸ್ನಾತಕೋತ್ತರ ಕೇಂದ್ರ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈ PG centre ಅಂತ ನಾವೇನು ಹೇಳ್ತೇವೆ, ಜೊತೆಗೆ GFGC, okay, GFGC Bengaluru. So ಈ ಒಂದು ಕಾಲೇಜಲ್ಲಿದೆ, ಮಾಗಡಿ ಬೆಂಗಳೂರಿನಲ್ಲಿದೆ ನೋಡಿ. ಸೊ ಇಲ್ಲಿ ಈ ಒಂದು ಖಾಲಿ ಇರುವಂತಹ ಅತಿಥಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ. ಸೊ ಇಲ್ಲಿ ಹೇಳ್ತಾ ಇದಾರೆ ನೋಡಿ, ಸ್ನಾತಕ ಪದವಿ ಅಂದ್ರೆ ಅಂಡರ್ ಗ್ರಾಜುಯೇಷನ್ ಅಂತ ನಾವೇನ್ ಕರಿತೇವೆ, ಡಿಗ್ರಿ ಕಾಲೇಜಸ್ ಅಂತ ನಾವೇನ್ ಕರಿತೇವೆ, BA BCom, ಹಾಗೆ ಸ್ನಾತಕೋತ್ತರ ಪದವಿ ಈ ಒಂದು MCom ಏನಿದೆ, ಅವರ ಒಂದು ಪೋಸ್ಟ್ ಗ್ರಾಜುಯೇಷನ್ PG centre ಏನಿದೆ, ಅಲ್ಲಿ ಅಗತ್ಯವಿರುವಂತಹ ಬೋಧನಾ ವಿಷಯಗಳಿಗೆ ಅರ್ಹತೆಯುಳ್ಳ ಸಹಾಯಕ ಪ್ರಾಧ್ಯಾಪಕರನ್ನ ಆಸ್ ಅ ಗೆಸ್ಟ್ ಫ್ಯಾಕಲ್ಟಿಯಾಗಿ ನಾವು ತೆಗೆದುಕೊಳ್ಳೋದಕ್ಕೆ ಅಧಿಸೂಚನೆಯನ್ನು ಹೊರಡಿಸ್ತಾ ಇದ್ದೇವೆ ಅಂತ ಹೇಳಿ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಆಗಿದೆ. ದಿನಾಂಕ ಮೇ 26, 2025ಕ್ಕೆ. ಹಾಗೆ ಯಾವೆಲ್ಲ ಹುದ್ದೆಗಳಿದಾವೆ ನೋಡ್ತಾ ಇರ್ಬೋದು, ಒಟ್ಟು 14 ಹುದ್ದೆಗಳಿದಾವೆ, 14 ಪೋಸ್ಟ್ ಇದೆ. ಸೊ ಯಾರೆಲ್ಲ ಬೆಂಗಳೂರು ಆಗಿರ್ಬೋದು, ಬೆಂಗಳೂರಿನ ಸುತ್ತಮುತ್ತಲಿನ ಅಥವಾ ನಮ್ಮ ಕರ್ನಾಟಕದ ಯಾವುದೇ ಒಬ್ಬ ಅಭ್ಯರ್ಥಿ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಸೊ ನೋಡ್ತಾ ಇರ್ಬೋದು, ಕನ್ನಡ ವಿಷಯ ಇದೆ, ಇಂಗ್ಲಿಷ್, ಇತಿಹಾಸ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ವಾಣಿಜ್ಯಶಾಸ್ತ್ರ, ಕಾಮರ್ಸ್, ಲೈಬ್ರರಿ ಹುದ್ದೆ, ಹಾಗೆ computer operator. One second commerce ನೋಡಿ, 3 ಪೋಸ್ಟ್ ಇದೆ. ಯಾವುದಕ್ಕಿದು? ಪೋಸ್ಟ್ ಗ್ರಾಜುಯೇಷನ್ಗೆ ಪಾಠ ಮಾಡೋದಕ್ಕೆ. ಎಸ್. ಸೊ ಯಾರ್ದೆಲ್ಲ ಈ ಒಂದು ಈ ಒಂದು PG completion ಆಗಿದೆ, ಎಕ್ಸಾಂಪಲ್ ಹೇಳೋದಾದ್ರೆ ಕನ್ನಡದಲ್ಲಿ MA ಆಗಿದೆ, ಇಂಗ್ಲೀಷಲ್ಲಿ MA ಆಗಿದೆ, ಸಂಬಂಧಪಟ್ಟ ವಿಷಯ ಇಷ್ಟೊತ್ತು ನಾವೇನು ಹೇಳಿದ್ವಿ, ಈ ಸಂಬಂಧಪಟ್ಟ ವಿಷಯದಲ್ಲಿ MA ನಿಮ್ಮ PGಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು, MA, MCom, MLib ಅಂತ ಕೇಳಿದಾರೆ ನೋಡಿ. ಸೊ ಅದರ ಜೊತೆಗೆ ಏನು UGC ಅರ್ಹತೆಗಳಿದಾವೆ, ಈ ಒಂದು KSET ಆಗಿರ್ಬೋದು ಅಥವಾ UGC NET ಆಗಿರ್ಬೋದು ಅಥವಾ PhD, ಈ ಮೂರರಲ್ಲಿ ಯಾವುದಾದ್ರೂ ಒಂದಿದ್ರೆ ನಿಮಗೆ ಏನು ಮಾಡ್ತಾರೆ, ಸೆಲೆಕ್ಷನ್ ಅನ್ನು ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟೆಷ್ಟು ಹುದ್ದೆಗಳು, ಯಾವ್ಯಾವ ಪೋಸ್ಟ್ಗಳಿದಾವೆ ಅನ್ನೋದನ್ನ ನೋಡ್ಬೋದು. ಹಾಗೆ ಗಣಕಯಂತ್ರ ನಿರ್ವಾಹಕರು ಅಂತೇನಿದೆ, ಕಂಪ್ಯೂಟರ್ ಆಪರೇಟರ್, ಅದಕ್ಕೆ ಜಸ್ಟ್ PUC ಆಗಿದ್ರೆ ಸಾಕು. ಜೊತೆಗೆ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಅಂತೇನಿದೆ ಆ ಒಂದು ಸರ್ಟಿಫಿಕೇಟ್ ಇದ್ರೆ ನೀವು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇನ್ನು ಉಳಿದಂತೆ ಎಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ಸ್, ಗೆಸ್ಟ್ ಫ್ಯಾಕಲ್ಟಿ ಹುದ್ದೆಗಳಿದಾವೆ. ಬಹಳ ಇಂಪಾರ್ಟೆಂಟ್ ಆಗಿ ಈ PG ಕಾಲೇಜಿಗೆ, ಪೋಸ್ಟ್ ಗ್ರಾಜುಯೇಷನ್ ಕಾಲೇಜಿಗೆ ಕಾಮರ್ಸ್ ಏನು ಪಾಠ ಮಾಡಕ್ಕೆ ಹೋಗ್ತೀರಾ, PhD, NET, KSET ಇದೆ. ಬಟ್ ಆದ್ರೂ ಇದು ಪೋಸ್ಟ್ ಗ್ರಾಜುಯೇಷನ್ ಅಥವಾ PG centre ಆಗಿರೋದ್ರಿಂದ PhD ಆದವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. PhD ಆದವರು ಏನಾದರೂ ಹಾಕಿದ್ರೆ ಅಂಥವರ ಸೆಲೆಕ್ಷನ್ ಬೇಗ ಆಗುತ್ತೆ. ಯಾವುದಕ್ಕೆ ಮಾತ್ರ ಇದು? PGಗೆ ಮಾತ್ರ. ಇನ್ನು ಉಳಿದಂತಹ UG college ಏನಿದಾವೆ ಅಲ್ಲಿ PhD ಏನು ಕಂಪಲ್ಸರಿ ಇಲ್ಲ. ಯಾರ್ದೆಲ್ಲ UGC NET ಮತ್ತೆ KSET ಇದೆ ನೀವೆಲ್ಲರೂ ಅರ್ಜಿಯನ್ನು ಹಾಕೋಬಹುದು. ಹಾಗೆ ಏನೆಲ್ಲ ಷರತ್ತುಗಳಿದಾವೆ, ಸೊ ಬಹಳ ಇದೆ, ಏನೆಲ್ಲ ಇಂಪಾರ್ಟೆಂಟ್ ಅದನ್ನು ಮಾತ್ರ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ನೋಡ್ತಾ ಇರ್ಬೋದು, ಅವರ ಒಂದು ನೇಮಕಾತಿ ಸಮಿತಿ ಅಂತ ಇರುತ್ತೆ, ಅಥವಾ SDMC ಸಮಿತಿ ಅಥವಾ CDC ಸಮಿತಿ ಅಂತ, ಕಾಲೇಜು ಅಭಿವೃದ್ಧಿ ಸಮಿತಿ ಅಂತ ನಾವೇನು ಹೇಳ್ತೇವೆ, ಅದರ ಮೂಲಕ ಇದನ್ನ ತುಂಬಲಾಗುತ್ತೆ. ಹಾಗೆ ಈ ಹುದ್ದೆಗಳು ತಾತ್ಕಾಲಿಕವಾಗಿರ್ತವೆ, ಯಾಕಂದ್ರೆ ಗೆಸ್ಟ್ ಫ್ಯಾಕಲ್ಟಿ ಆಗಿರೋದ್ರಿಂದ ಒಂದು ಅಕಾಡೆಮಿಕ್ ಇಯರ್ಗೆ ಅಥವಾ ಹೊಸ ಟೀಚರ್, ಹೊಸ ಪ್ರೊಫೆಸರ್ಸ್ಗಳು ಬರುವವರೆಗೆ ನಿಮ್ಮ ಸರ್ವಿಸ್ನ ತೆಗೆದುಕೊಳ್ತಾರೆ. ಹಾಗೆ ಯಾವ ರೀತಿಯ ಸೆಲೆಕ್ಷನ್ ಅನ್ನ ಮಾಡ್ತಾರೆ ಇವರು. ಸೊ ನೋಡ್ತಾ ಇರ್ಬೋದು, ಹುದ್ದೆಗೆ ಸಂಬಂಧಿಸಿದ ವಿದ್ಯಾರ್ಹತೆ ಕಡ್ಡಾಯವಾಗಿರುತ್ತದೆ. ಅಂದ್ರೆ ಏನು ಹೇಳಿದ್ದಾರೆ, PG plus KSET ಅಥವಾ UGC NET ಏನು ಕೇಳಿದರೆ ಅದು ಕಂಪಲ್ಸರಿ ಆಗಿರುತ್ತೆ. ಜೊತೆಗೆ ನೇಮಕಾತಿಯನ್ನು ವಿದ್ಯಾರ್ಹತೆಯ ಶೇಕಡವಾರು ಅಂಕಗಳ ಅಥವಾ ಮೆರಿಟ್ ಆಧಾರದ ಮೇಲೆ ಸೆಲೆಕ್ಷನ್ ಮಾಡ್ತೇವೆ. ಯಾರ್ದೆಲ್ಲ ಪೋಸ್ಟ್ ಗ್ರಾಜುಯೇಷನ್ ಅಂಕಗಳು ಜಾಸ್ತಿ ಇರ್ತವೆ, KSET pass ಆಗಿದ್ದೀರಾ, ಡಬಲ್ UGC NET pass ಆಗಿರ್ತೀರಾ, ಆಯ್ತಾ, ಈ ತರ ಮೆರಿಟ್ ನೋಡ್ಕೊಂಡು ನಿಮ್ಮನ್ನ ಏನ್ ಮಾಡ್ತಾರೆ, ಸೆಲೆಕ್ಷನ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ನೋಡಿ, ಸೆಲೆಕ್ಷನ್ ಯಾವುದೇ ರೀತಿ CET ಇರೋದಿಲ್ಲ. ಯಾರ್ದು PGಯಲ್ಲಿ UGಯಲ್ಲಿ KSET ಅನ್ನ UGC NET ಅನ್ನು ಮಾಡ್ಕೊಂಡಿದ್ದೀರಾ, ಸೊ ನಿಮ್ಮ ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಪೋಸ್ಟ್ ಗ್ರಾಜುಯೇಷನ್ ಮೆರಿಟ್ನು ಸಹ ಇವರು ನೋಡ್ತಾರೆ. ಹಾಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಎರಡೂ ಪಾಠ ಮಾಡೋದಕ್ಕೆ ರೆಡಿ ಇರಬೇಕಾಗತ್ತೆ, ಎಕ್ಸೆಪ್ಟ್ ಕನ್ನಡ ಭಾಷೆಯ ಲೆಕ್ಚರರ್ಸ್ ಅಥವಾ ಪ್ರೊಫೆಸರ್ಸ್ಗಳನ್ನು ಬಿಟ್ಟು ಉಳಿದಂತಹ ವಿಷಯಗಳೇನಿದಾವೆ. ಸೊ ಸಿನ್ಸ್ ಇದು ಸಿಟಿ ಆಗಿರೋದ್ರಿಂದ, ನಗರ ಪ್ರದೇಶದ ವಿದ್ಯಾರ್ಥಿಗಳು ಬರೋದ್ರಿಂದ ನಿಮಗೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡೂ ಪಾಠ ಮಾಡಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ಅವರು ಕೇಳ್ತಾರೆ. ಸೊ ನೇಮಕಗೊಂಡ ಅತಿಥಿ ಸಹಾಯಕ ಪ್ರಾಧ್ಯಾಪಕರಿಗೆ ನೇಮಕಾತಿ ಆದೇಶವನ್ನ ನೀಡಲಾಗುವುದಿಲ್ಲ, ಯಾವುದೇ ರೀತಿ ಅಪಾಯಿಂಟ್ಮೆಂಟ್ ಆರ್ಡರ್ನ ನೀಡಲಾಗೋದಿಲ್ಲ. ಬಟ್ ಸ್ಯಾಲರಿ ಮಾತ್ರ ನಿಮಗೆ ಇಷ್ಟು ಸಿಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಪದವಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಿಗೆ ಗೌರವಧನ ಪ್ರತಿ ತಿಂಗಳಿಗೆ, ಅಂದ್ರೆ ಯಾರೆಲ್ಲ ಡಿಗ್ರಿ ಕಾಲೇಜಿಗೆ GFGC Magadi ಅಂತೇನಿದೆ ಅದಕ್ಕೆ ನೀವು ಡಿಗ್ರಿ ಕಾಲೇಜಿಗೆ ಪಾಠ ಮಾಡೋಕೆ ಹೋದ್ರೆ 27,897 ರುಪೀಸ್ ನಿಮಗೆ ಸಿಗುತ್ತೆ. ಹಾಗೆ ಯಾರೆಲ್ಲ ಪೋಸ್ಟ್ ಗ್ರಾಜುಯೇಷನ್ಗೆ ಪಾಠ ಮಾಡೋಕೆ ಹೋಗ್ತೀರಾ, PG centre ಏನಿದೆ ಕಾಮರ್ಸ್ ವಿಷಯದ್ದು, ಸೊ ಅಲ್ಲಿ ನಿಮಗೆ 30,897 ರೂಪಾಯಿ ಸಿಗುತ್ತೆ. ಹಾಗೆಯೇ ಯಾರೆಲ್ಲ ಕಂಪ್ಯೂಟರ್ ಆಪರೇಟರ್ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತೀರಾ, 22,053 ರೂಪಾಯಿ ಇದೆ. ಸೊ ಯಾವ ರೀತಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಸೊ ನೀವೇನು ಮಾಡಬೇಕು, ಈ PDFನ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಇವರ ಅಡ್ರೆಸ್ ಏನಿದೆ ಸರ್ ನೋಡ್ತಾ ಇರ್ಬೋದು, BBMP first grade college, ಸ್ನಾತಕೋತ್ತರ ಕೇಂದ್ರ, 1ನೇ ಅಡ್ಡ ರಸ್ತೆ, ಮಾಗಡಿ ರೋಡ್, ಬೆಂಗಳೂರು ಅಂತೇನಿದೆ, ಆರೋಗ್ಯ ಸೌಧ ಹತ್ರ.
S, Bengaluru 23. So ಈ ಒಂದು ಅಡ್ರೆಸ್ಗೆ ನೀವು ಹೋಗಿ ಅಲ್ಲೇ ಏನು ಮಾಡಬೇಕಾಗತ್ತೆ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳ ಜೆರಾಕ್ಸ್ಗಳನ್ನು ಪ್ರತಿಯೊಂದನ್ನು ಸೆಲ್ಫ್ ಅಟೆಸ್ಟೇಷನ್ ಮಾಡಿ ಅವರು ಕೊಡುವಂತಹ ಫಾರ್ಮೆಟಲ್ಲಿ ಕೊಟ್ಟು ನಿಮ್ಮ ಮೊಬೈಲ್ ನಂಬರ್ ಏನಿರುತ್ತೆ ಅದನ್ನು ಕೊಟ್ಟು ನೀವೇನು ಮಾಡಬೇಕಾಗತ್ತೆ, ಬಂದರೆ ಡೆಫಿನೆಟ್ಲಿ ಅವ್ರು ಏನು ಮಾಡ್ತಾರೆ, ನಿಮಗೆ ಸೆಲೆಕ್ಷನ್ ಆದಂತಹ ಪಕ್ಷದಲ್ಲಿ ನಿಮಗೆ ಅಪ್ಡೇಟನ್ನು ಮಾಡ್ತಾರೆ. ಹಾಗೆಯೇ ಇವ್ರು ಹೇಳ್ತಾ ಇದ್ದಾರೆ ನೋಡಿ ಕೆಲವೊಂದು ಕಂಡೀಷನ್ಸ್ಗಳು. ಸ್ನಾತಕೋತ್ತರ ಪದವಿಯಲ್ಲಿ ಮಿನಿಮಮ್ 55% ಆಗಿರಬೇಕಾಗತ್ತೆ. ಅಂದರೆ PG ನೀವು ಮಾಡ್ಕೊಂಡಿರ್ತಾರಲ್ವ, ಅದರಲ್ಲಿ 55%ನ ಇವರು ಡಿಸೈರ್ ಮಾಡ್ತಾರೆ. ಜೊತೆಗೆ NET, KSET, PhD ಯಾವುದರಲ್ಲಿ ಒಂದಾದರೂ ನೀವು ಕ್ವಾಲಿಫೈ ಆಗಿರಲೇಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ PhD especially ಸ್ನಾತಕೋತ್ತರ ಪೋಸ್ಟ್ ಗ್ರಾಜುಯೇಷನ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ ಆಸ್ ಅ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ PhDಯನ್ನು ಆದ್ಯತೆ ನೀಡಲಾಗುತ್ತೆ, ಅಂದರೆ ಪ್ರಿಫರೆನ್ಸನ್ನು ಫಸ್ಟ್ ಅವರಿಗೆ ಕೊಡಲಾಗುತ್ತೆ. ಹಾಗೆಯೇ ಈ ರೀತಿ ಏನು ಸೆಲೆಕ್ಷನ್ ಆಗ್ತೀರಾ, ನಿಮ್ಮದು 11 ತಿಂಗಳವರೆಗೆ ಕಾರ್ಯವನ್ನು ನಿಮ್ಮ ಕೈಯಿಂದ ತೆಗೆದುಕೊಳ್ತಾರೆ. ಹಾಗೆ ಅದಾದಮೇಲೆ ನಿಮ್ಮನ್ನು ಕರ್ತವ್ಯದಿಂದ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಏನು ಅವರ ಕಾಲೇಜು ಅಭಿವೃದ್ಧಿ ಸಮಿತಿ ಅಂತ ನಾವೇನು ಕರಿತೇವೆ, ಆ ಒಂದು ಟೀಮ್ ಏನು ಮಾಡುತ್ತೆ, ಈ ಒಂದು ಸೆಲೆಕ್ಷನ್ ಅನ್ನ ಮಾಡುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಈ ಒಂದು ಗೆಸ್ಟ್ ಫ್ಯಾಕಲ್ಟಿಗೆ ಸೆಲೆಕ್ಷನ್ ಆಗ್ತೀರಾ, ಸೊ ನಿಮಗೆ ನೋಡ್ತಾ ಇರ್ಬೋದು 16 + 4 ಅಂದರೆ 16 ಕ್ಲಾಸ್ಗಳು ಈ ಒಂದು ಅವಧಿಗಳು ಡಿಗ್ರಿಗೆ, ಹಾಗೆ 4 ಕ್ಲಾಸ್ಗಳು ಈ PGಗೆ ಕಡ್ಡಾಯವಾಗಿರುತ್ತೆ ಪಾಠ ಮಾಡೋದು ಅಂತೇಳಿ ಹೇಳ್ತಾ ಇದ್ದಾರೆ. ಎಸ್, ಸೊ ಈ ರೀತಿಯಾಗಿ ಏನಾಗುತ್ತೆ, ಈ ಒಂದು ಏನು ಈ BBMP ವಲಯದ ಫಸ್ಟ್ ಗ್ರೇಡ್ ಕಾಲೇಜ್ ಹಾಗೆ PG ಸೆಂಟರ್ನಲ್ಲಿ ಕಾಲ್ಫಾರ್ಮ್ ಆಗಿರುವಂತಹ ಅತಿಥಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಯ ಬಗ್ಗೆ ಈ ಒಂದು ಮಾಹಿತಿಯಾಗಿತ್ತು ಆಸ್ಪಿರೆಂಟ್ಸ್. ಸೊ ಆಸಕ್ತ ಅಭ್ಯರ್ಥಿಗಳು ಏನು ಮಾಡಿ, ಈ ಕಾಲೇಜಿಗೆ ನಾವು ಆಲ್ರೆಡಿ ಹೇಳಿದ ಹಾಗೆ ವಿಸಿಟ್ ಅನ್ನು ಮಾಡಿ ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ನ ಪಡೆದುಕೊಂಡು ಎಲ್ಲವನ್ನ ಫಿಲ್ ಮಾಡಿ, ಯಾವುದೇ ರೀತಿ ಫೀಸ್ ಇರೋದಿಲ್ಲ ಆಯ್ತಾ, ಎಲ್ಲವನ್ನ ಫಿಲ್ ಮಾಡಿ ನೀವೇನು ಮಾಡಬೇಕಾಗತ್ತೆ, ಅರ್ಜಿಯನ್ನ ಈ ಒಂದು ಡೇಟ್ನ ಒಳಗಡೆ ನೋಡ್ತಾ ಇರ್ಬೋದು 5 ಜೂನ್ 2025 ಒಳಗಡೆ ನೀವೇನು ಮಾಡಬೇಕಾಗತ್ತೆ, ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಈ ಡೀಟೇಲ್ ಆಗಿರುವಂತಹ ಅಧಿಸೂಚನೆ ನಿಮಗೆ ಬೇಕಾಗಿತ್ತು ಅಥವಾ ಈ ರೀತಿ ಅನೇಕ ಅಪ್ಡೇಟ್ಗಳು ನಿಮಗೆ ಬೇಕಾಗಿತ್ತು ಅಂತಂದ್ರೆ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಅಲ್ಲಿ ಈ ರೀತಿ ಅನೇಕ ಅಪ್ಡೇಟ್ಗಳನ್ನು ನಿಮಗೋಸ್ಕರ ಪೋಸ್ಟ್ ಮಾಡ್ತಾ ಇರ್ತೇವೆ ಅಂತ ಹೇಳ್ತಾ, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I wish you all the best. God bless you all.